ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK life style. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮಾಡೋ ವಿಡಿಯೋದ ಎಲ್ಲ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ.
ಪಿತೃಪಕ್ಷಕ್ಕೆ ಎಡೆ ಎಲ್ಲ ಇಟ್ಟಿದ್ವಿ. ತಾತ ಮೊಮ್ಮಗಳು ತುಂಬ ಖುಷಿಯಿಂದ ಆಟ ಆಡ್ತಾಯಿದ್ರು. ಫೈನಲಿ ಭರ್ಜರಿ ಭೋಜನ ಮುಗೀತು. ಕರುಗೂ ಎಡೆ ಇಟ್ವಿ. ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಆ್ಯಂಡ್ ಎಲ್ಲರೂ ಚೆನ್ನಾಗಿರಲಿ ಅಂತ ನಾನು ಕೇಳ್ಕೊತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ ನಮ್ಮನೆ ಪಿತೃಪಕ್ಷದ ವ್ಲಾಗ್ ಇರುತ್ತೆ. Let's start the video.
ನಾನು ಅಡುಗೆ ತಿಂಡಿ ಎಲ್ಲ 4:30 ಮುಗಿಸ್ದೆ ಅಂತ ಹೇಳಿದೆ. ಮುಗಿಸಾದ್ಮೇಲೆ ಇನ್ನೇನು 6 ಗಂಟೆ ಅಷ್ಟರೊಳಗೆ ಪೂಜೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೆ. ಬಟ್ ಅಷ್ಟರೊಳಗೆ ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಹೇಳಿ 1 ಅವರ್ ರೆಸ್ಟ್ ಮಾಡಿ ಒಂದು 5, 5:30 ಹಂಗೆ ಹೊರಗಡೆ ಬಂದು ಮತ್ತೆ ಒಂದು ರೌಂಡ್ ವಾಕೆಲ್ಲ ಮಾಡಿ ನನ್ನ ತಮ್ಮ ಸ್ವಲ್ಪ ವೀಡಿಯೋಸ್, ಅವ್ನು ನನಗೆ ವೀಡಿಯೋಸ್ ಮಾಡಿಕೊಟ್ಟ ಆ್ಯಂಡ್ ನಾನು ಅವನಿಗೆ ಕ್ಲಿಪ್ಪಿಂಗ್ ವೀಡಿಯೋಸ್ ಎಲ್ಲ ತೊಗೊಂಡೆ. ಆ್ಯಂಡ್ ಅವನಿಗೆ ಬೇವಿನ ಕಡ್ಡಿ ಇಷ್ಟ ಆಗಿ ದಿನಕ್ಕೆ 2-3 ಸಲ ಬೇವಿನ ಕಡ್ಡೀಲಿ ತಿಕ್ತಾನೆ ಇದ್ದ ಹಲ್ಲು. ಇವತ್ತು ಮನೆಯಲ್ಲಿ ಎಡೆ ಇಡಬೇಕಾಗಿತ್ತು. ಹಾಗಾಗಿ ನಾನು 4, 4:30ಗೆ ಎಲ್ಲ ಮುಗಿಸಿದ್ದೆ. ಅಪ್ಪಾಜಿ ಹತ್ರ ನಾನು ಚಾಲೆಂಜ್ ಹಾಕಿದ್ದೆ, 6 ಗಂಟೆಗೆ ನಾನು ಯಾವುದೇ ಕಾರಣಕ್ಕೂ ಮಿಸ್ ಮಾಡಲ್ಲ, ಎಲ್ಲ ಮುಗಿಸ್ತೀನಿ ಅಂತ ಹೇಳಿ. ಬಟ್ ಅಪ್ಪಾಜಿದೇ ಲೇಟ್ ಆಯಿತು. ಯಾಕೆಂದರೆ ಹಸು ಎಲ್ಲ ಕರ್ಕೊಬರ್ಬೇಕು, ಹಸು ಮೇಕೆ ಎಲ್ಲನೂ ತೊಗೊಬಂದು ಕಟ್ಟಿ ಅದನ್ನೆಲ್ಲ ನೇರ ಮಾಡಿ ಅವ್ರು ಬಂದು ಪೂಜೆ ಸ್ಟಾರ್ಟ್ ಮಾಡೋಕ್ಕೆ ಲೇಟ್ ಆಗೋಯಿತು. ಆ್ಯಂಡ್ ನಮ್ಮ ಮನೆಯವ್ರು ಕೂಡ ತುಂಬಾ ಲೇಟಾಗಿ ಬಂದರು. ನಮ್ಮ ಮನೆ ಒಳಗೆ ಯಾವಾಗಲೂ ಅಷ್ಟೇ ನಾಯಿ, ಕುರಿ, ಕೋಳಿ ಪ್ರತಿಯೊಂದು ಕೂಡ ಮನೆ ಒಳಗೆ ಬರ್ತಾನೇ ಇರುತ್ತೆ.
ಅಪರೂಪಕ್ಕೆ ಲೇಟಾಗಿ ಬಂದೆ ಅಂತ ಕೋಪಿಸ್ಕೋಬಾರ್ದು ಅಂತ ಹೇಳಿಬಿಟ್ಟು ಪ್ರೀತಿಯಿಂದ ಮಲ್ಲಿಗೆ ಹೂವು ಡೈರಿ ಮಿಲ್ಕ್ ತೊಗೊಬಂದಿದ್ರು.
ಏನು ಸ್ಪೆಷಲು?
ಇವತ್ತು ಪಿತೃಪಕ್ಷ ಅಲ್ವಾ, ಅದಕ್ಕೆ.
ಪಿತೃಪಕ್ಷ ಅಂದ್ರೇನು?
ಹ್ಞೂ.
ಪಿತೃಪಕ್ಷ ಅಂದ್ರೇನು, ಯಾಕೆ ಮಾಡ್ತವೆ?
ಪಕ್ಷ ಅಂತಂದರೆ ಎಡೆ ಹಾಕೋದು, ಪಿತೃ ಅಂತಂದರೆ ತಂದೆ ತಾಯಿಗಳು ದೊಡ್ಡ ದೊಡ್ಡ ಎಲ್ಲ ಹೋಗಿರ್ತಾರಲ್ಲ, ಅವ್ರಿಗೆಲ್ಲ ಪಕ್ಷ ಅಂತ ಹಿಂದಿನ ಕಾಲದಿಂದ ಮಾಡ್ಕೊ ಬಂದಾರೆ.
ಅವ್ರು ಮಾಡ್ತವೆ, ನೀವು ಮಾಡ್ತಾ ಇದ್ದೀವಿ ಅಷ್ಟೇ.
ಅಷ್ಟೇ. ಅವ್ರ ಹೆಸರು ಹೇಳ್ಕೊಂಡು ನಾವು ತಿನ್ನೋದಷ್ಟೇ.
ಅರ್ಥ ಗೊತ್ತಿಲ್ಲ. ಅಷ್ಟೇ.
ಪೂಜೆಗೆ ಎಲ್ಲ ರೆಡಿ ಮಾಡಿ ಬಂದು ನಾನು ರೆಡಿ ಆಗಬೇಕಿತ್ತು ಆ್ಯಂಡ್ ನನ್ನ ಮಗಳೂ ರೆಡಿ ಮಾಡಬೇಕಿತ್ತಲ್ಲ. ಸೊ ಫೈನಲಿ ನಾನು ಈ ಥರ ರೆಡಿಯಾಗಿದ್ದೆ. ಪಾಪುನು ಕೂಡ ಲಂಗ ಬ್ಲೌಸ್ ಹಾಕಿ ರೆಡಿ ಮಾಡಿದ್ದೆ. ಮೊದಲನೇ ವರ್ಷದ ಪಿತೃಪಕ್ಷ ನಾನು ಮಾಡಿರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಮದುವೆ ಆದ ಹೊಸ್ತ್ರಲ್ಲಿ ದೊಡ್ಡವ್ರಿಗೆ ಎಡೆ ಇಡಬಾರ್ದು ಅಂತ ಹೇಳ್ಬಿಟ್ಟು ಅಮ್ಮ ಹೇಳಿದ್ರು, ಅಂದರೆ ಅತ್ತೆ. ಹಾಗಾಗಿ ಮೊದಲನೇ ವರ್ಷ ನಾನು ಮಾಡಿರಲಿಲ್ಲ. ಆ್ಯಂಡ್ ಎರಡನೇ ವರ್ಷದಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಎಡೆ ಇಡಬಾರ್ದು ಅಂತ ಹೇಳ್ಬಿಟ್ಟು ಎರಡನೇ ವರ್ಷ ಪಿತೃಪಕ್ಷ ಕೂಡ ನಾನು ಅಂದರೆ ಅಲ್ಲಿದ್ದೇ ಹಬ್ಬಕ್ಕೆ ಪ್ರಿಪ್ರೇಷನ್ ಎಲ್ಲ ಮಾಡಿಕೊಟ್ಟೆ. ಬಟ್ ನಾನೇ ಖುದ್ದಾಗಿ ಎಡೆ ಇಡಲಿಲ್ಲ. ಸೊ ಫೈನಲಿ ಈ ವರ್ಷ ನನಗೆ ಹೇಗೆ ಗೊತ್ತೋ ಹಾಗೆ ಅಪ್ಪಾಜಿ ಹತ್ರ ಕೇಳಿಕೊಂಡೆ. ಅಪ್ಪಾಜಿ ಹೇಗೆಲ್ಲ ಇಡೋದು ಹೇಳ್ಕೊಡಿ, ಮುಂದಿನ ವರ್ಷದಿಂದ ಪ್ರತಿ ವರ್ಷ ನಾನೇ ಮಾಡ್ಕೊಂಡು ಹೋಗ್ತೀನಿ, ಯಾಕೆಂದರೆ ನಾನೇ ಕಲಿಬೇಕಲ್ವ, ನನ್ನ ಮನೆ ಇದು, ನಾನು ಮನೆಗೆ ಸೊಸೆನೂ ನಾನೇ, ಮಗಳು ನಾನೇ, ಹಾಗಾಗಿ ನಾನೇ ಕಲಿಬೇಕಲ್ವ, ಅದಕ್ಕೋಸ್ಕರ ಏನಾದರೂ ತಪ್ಪಾಗಿದ್ದರೆ ಇಲ್ಲೇ ಕೂತ್ಕೊಂಡು ಹೇಳ್ಕೊಡಿ ಹೆಂಗೆ ಮಾಡೋದು ಅಂತ ಹೇಳಿ, ನಾನೇ ಪ್ರತಿಯೊಂದೂ ಮಾಡ್ತೀನಿ ಅಂತ ಹೇಳಿಬಿಟ್ಟು ಖುದ್ದಾಗಿ ಅಪ್ಪಾಜಿ ಹತ್ರ ಹೇಳಿಸ್ಕೊಂಡು ಹೇಗೆ ಹೇಗೆ ಮಾಡಬೇಕು ಏನೇನು ಅಂತ ಹೇಳಿ ನಾನೇ ಮಾಡ್ತಾಯಿದ್ದೆ.
ಅಪ್ಪಾಜಿ ಅಲ್ಲೇ ಕುತ್ಕೊಂಡು ಹೇಳ್ಕೊಡ್ತಾಯಿದ್ರು, ಫಸ್ಟು ದೋಸೆ ಇಡಬೇಕು, ಅದ್ರ ಮೇಲೆ ಪಲ್ಯಗಳು ಹಾಕಬೇಕು, ಹಾಗೆ ಹೀಗೆ ಅಂತ ಹೇಳಿ. ಸೌಟಲ್ಲಿ ಇಡ್ತಾಯಿದ್ದೆ, ಅದು ಯಾಕೋ ಕಂಫರ್ಟಬಲ್ ಅನ್ನಿಸ್ಲಿಲ್ಲ. ಅದಾದಮೇಲೆ ಸೌಟಲ್ಲಿ ಇಡೋದು ಸರಿ ಬರ್ತಾಯಿಲ್ಲ, ಅಪ್ಪಾಜಿ ಕೈಯಲ್ಲೇ ಇಡ್ತೀನಿ ಅಂತ ಹೇಳಿಬಿಟ್ಟು ಕೈಯಲ್ಲೇ ಕೈ ತುಂಬ ಇಟ್ಟೆ. ಆ ಬೆಳಗ್ಗೆ ಪಾಪ ಅಪ್ಪಾಜಿ ತರಕಾರಿ ಎಲ್ಲ ಹೆಚ್ಕೊಟ್ಟೋಗಿದ್ರು. ಸಂಜೆ
ಯಾವುದೇ ಒಂದು ಅಡುಗೆ ನಾವು ಏನು ಮಾಡಿರ್ತೀವಿ ಅದನ್ನು ನಾನು ಸೌಟಲ್ಲಿ ಇಡ್ತಾಯಿದ್ದೆ, ಅದು ಯಾಕೋ ಕಂಫರ್ಟಬಲ್ ಆಗಿಲ್ಲ, ಕೈ ತುಂಬ ಎಡೆ ಇಡಬೇಕು ಅಂತ ಹೇಳ್ತೇವೆ ಅಲ್ವಾ, ಹಾಗಾಗಿ ಸೌಟಿನ ಪಕ್ಕಕ್ಕಿಟ್ಟು ಕೈಯಲ್ಲೇ ಎಡೆ ಇಡೋಕ್ಕೆ ಸ್ಟಾರ್ಟ್ ಮಾಡಿದೆ. ತುಂಬ ಚೆನ್ನಾಗಿ ಪ್ರತಿಯೊಂದನ್ನು ಅಣಿಯಾಗಿ ಮಾಡಿದ್ದೆ. ಒಂದೇ ಕಡೆ ಎಲ್ಲ ಜೋಡಿಸ್ಕೊಂಡಿದ್ದೆ, ಪದೇ ಪದೇ ಅಡುಗೆ ಮನೆಗೆಲ್ಲ ಹೋಗೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಒಂದು ಕಡೆ ಜೋಡಿಸ್ಕೊಂಡ್ರೆ ಪಟ
ಪಟ ಅಂತ ಎಲ್ಲ ಕೆಲಸನೂ ಕೂಡ ಬೇಗ ಬೇಗ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ
ಅಪ್ಪಾಜಿ ಅಂತೂ ತುಂಬ ಖುಷಿಯಾಗೋದ್ರು, ಪ್ರತಿಯೊಂದೂ ಕೂಡ ತುಂಬ ಚೆನ್ನಾಗಿ ಅಣಿಯಾಗಿ ಮಾಡಿದೀಯಾ ಅಂತ ಹೇಳಿಬಿಟ್ಟು. ನನಗೂ ಕೂಡ ತುಂಬ ಖುಷಿ ಆಗ್ತಿತ್ತು, ಎಲ್ಲ ಉಸ್ತುವಾರಿನೂ ನಾನೇ ತೊಗೊಂಡು ಎಲ್ಲ ಮಾಡಿದ್ನಲ್ಲ ಅಂತ ಹೇಳಿಬಿಟ್ಟು. ಸೊ ಈಗ ಹಬ್ಬದ ಪೂಜೆ ಅಂತ ಮಾಡಿದ್ದೀವಿ, ಹಬ್ಬದ ಅಡುಗೆ ಮಾಡಿದ್ದೀವಿ ಅಂತ ಹೇಳಿದ ಮೇಲೆ ಒಂದು 5 ಜನನಾದರೂ ಕರೆದು ಊಟ ಬಡಿಸ್ಬೇಕು ಅಂತ ಹೇಳೋದು ಪದ್ಧತಿ ಅಲ್ವಾ. ಹಾಗಾಗಿ ಆ ಪ್ರತಿಯೊಂದೂ ಕೂಡ ನೀಟಾಗಿ ಜೋಡಿಸ್ದೆ. ನಮ್ಮನೆಯವರು ಕಿಂಡಲ್ ಮಾಡ್ತಾಯಿದ್ರು, ಓ ಹಾಗಲ್ಲ ಹಿಂಗೆ, ಅದು ಜೋಡಿಸಿಲ್ಲ ಇದು ಜೋಡಿಸಿಲ್ಲ, ಮತ್ತು ಅಷ್ಟೊಂದು ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅಂತ ಕಾಮಿಡಿ ಮಾಡ್ತಾಯಿದ್ರು. ಸೊ ಫೈನಲಿ ಈ ಥರ ಕಾಣಿಸ್ತಾ ಇತ್ತು. ಎಡೆ ಇಡ್ತೀವಿ, ಇದು ಸಿಹಿ ಊಟ. ಮತ್ತು ಭಾನುವಾರ ನಾವು ನಾನ್ ವೆಜ್ ಮಾಡಬೇಕಾಗಿತ್ತು. ಅದಾದಮೇಲೆ ನಾವು ಕಳಸ ಏನು ಕೂರಿಸಿರ್ತೀವಿ ಅದಕ್ಕೆ ಫ್ಯಾಮಿಲಿಯಿಂದ ಒಂದು ತಾಳಿ ಅಂತ ಹೇಳಿ ಕಟ್ತೇವೆ, ದೇವ್ರ ತಾಳಿ ಅಂತ ಹೇಳಿ ತುಂಬ ಜೋಪಾನವಾಗಿ ಇಟ್ಟಿರ್ತೇವೆ. ಅದನ್ನು ಗೋಮ ಹಾಕಿ ನೀಟಾಗಿ ಪರಿಶುದ್ಧಿ ಮಾಡಿ ಅದನ್ನು ಮತ್ತೆ ಕಳಸಕ್ಕೆ ಕಟ್ಟಿ ನಾವು ಪೂಜೆ ಮಾಡಬೇಕಾಗತ್ತೆ, ಹಿರಿಯರಿಗೆ ಪೂಜೆ ಸಲ್ಲಿಸಬೇಕಾಗತ್ತೆ. ಈಗ ಎಲ್ಲ ರೆಡಿ ಮಾಡಾಯಿತು. ಅಪ್ಪಾಜಿ ಪೂಜೆ ಸ್ಟಾರ್ಟ್ ಮಾಡ್ಕೊಳ್ಳೋಕ್ಕೆ ಅಂತ ಮಾಡ್ತಾ ಇದ್ದಾವೆ. ಪೂಜೆ ಅಂದಮೇಲೆ ತೆಂಗಿನಕಾಯಿ ಹೊಡಿಲೇಬೇಕಲ್ವ. ಸೊ ತೆಂಗಿನಕಾಯಿ ಒಡೆದು ಅದ್ರದ್ದು ಏನು ನೀರು ಬರುತ್ತೆ ಅದನ್ನೆಲ್ಲ ಒಂದು ಸಲ ಎಡೆಗೆ ತಕ್ಲಿಸ್ಬೇಕಾಗತ್ತೆ. ಅದಾದಮೇಲೆ ಗಂಧ ಎಲ್ಲ ತೇದು ನೀಟಾಗಿ ಅಪ್ಪಾಜಿ ಎಲ್ಲ ರೆಡಿ ಮಾಡ್ಕೋತಾ ಇದ್ರು. ಆಲ್ಮೋಸ್ಟು ಅಡುಗೆ ತಿಂಡಿಗೆ ಏನು ಅಡುಗೆ ಮನೆಗೆ ಸಂಬಂಧಪಟ್ಟಂಗೆ ಪ್ರತಿಯೊಂದು ನಾನು ಮಾಡ್ಕೊಂಡಿದ್ದೆ. ಅದು ಬಿಟ್ಟು ಅದರ್ವೈಸ್ ಬೇರೆ ಏನು ಶಾಸ್ತ್ರ ಸಂಪ್ರದಾಯಗಳಿದೆ ಅದನ್ನೆಲ್ಲ ನಾನು ನೋಡ್ಕೋತಾ ಇದ್ದೆ. ಯಾಕೆಂದರೆ ಮುಂದಿನ ವರ್ಷದಿಂದ ಏನು ಏಳಿಸ್ಕೊಳ್ದೆ ಮಾಡಬೇಕು ಅನ್ನೋದು ನಂದೊಂದು ಆಸೆ ಆಗಿತ್ತು. ಹಾಗಾಗಿ ಅದಾದಮೇಲೆ ಹಿರಿಯರ ಆಶೀರ್ವಾದ ನನ್ನ ಮಗಳಿಗೂ ಬೇಕು ಅನ್ನೋ ಕಾರಣಕ್ಕೆ ಪಾಪುಗೆ ಇನ್ನೇನು ಗಂಧದ ಕಡ್ಡಿ ಕೊಡೋಕ್ಕಾಗಲ್ಲ, ಹಾಗಾಗಿ ಅವರನ್ನು ಎಡೆ ಮುಂದೆ ಕೂರಿಸಿ ನಮಸ್ಕಾರ ಮಾಡಿಸಿ ಅವ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡ್ವಿ. ಮನೆಯಲ್ಲಿ ಯಾರೆಲ್ಲ ಇದ್ದರು ಅವರೆಲ್ಲ ಅಮ್ಮ, ನನ್ನ ತಮ್ಮ, ಭಾವ, ನಮ್ಮ ಮನೆಯವರು, ಅಪ್ಪಾಜಿ, ಅಮ್ಮ ಮತ್ತು ನೆಂಟರು ಬಂದಿದ್ದರು. ಅವರು ಪ್ರತಿಯೊಬ್ಬರು ಕೂಡ ಹಿರಿಯರಿಗೆ ಪೂಜೆ ಸಲ್ಲಿಸಿದ್ವಿ. ನನ್ನ ತಮ್ಮ ಸ್ವಲ್ಪ ಯಾವಾಗಲೂ ಲೇಟೇನೆ ಅಲ್ವಾ, ಸೊ ಅವನು ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಮಾಡೋಕೆ ಬರೋಷ್ಟರೊಳಗೆ ಲೇಟಾಗಿತ್ತು. ಸೊ ಫೈನಲಿ ಹೇಗೋಗೋ ಬಾರಪ್ಪ ಪೂಜೆ ಮಾಡು ಬೇಗ ಅಂತ ಹೇಳಿ ಪೂಜೆ ಎಲ್ಲ ಮುಗಿಸಿದ್ವಿ ಹಿರಿಯರಿಗೆ. ತುಂಬ ಖುಷಿ ಆಯಿತು. ಮನೆಯಲ್ಲಿ ಹಬ್ಬದ ವಾತಾವರಣ ಕ್ರಿಯೇಟ್ ಆಗಿದ್ದು, ಎಲ್ಲರೂ ಒಂದು ಕಡೆ ಸೇರ್ತೀವಿ, ಏನೋ ಒಂದು ವಿಷಯಗಳನ್ನ ಮಾತಾಡ್ತೀವಿ, ಕೂರ್ತೀವಿ ಅಂದರೆ ಏನೋ ಒಂಥರ ಮನಸ್ಸಿಗೆ ಖುಷಿ ಆಗ್ತಾ ಇರುತ್ತೆ. ನಮಗೂ ಅಷ್ಟೇ 2 ಡೇಸ್ ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಹಬ್ಬನೂ ಕೂಡ ಎಲ್ಲ ಖುಷಿ ಖುಷಿಯಾಗಿ ಮಾಡಿದ್ವಿ.
ಅದಾದಮೇಲೆ ನಮ್ಮ ಫ್ಯಾಮಿಲಿನಲ್ಲಿ ಗೌರಿ ಹಬ್ಬ ಬರಲಿ ಅಥವಾ ಮಹಾಲಯ ಅಮಾವಾಸ್ಯೆ ಬರಲಿ, ಯಾವ್ದು ಹಬ್ಬಕ್ಕೆ ನಾವು ಎಡೆ ಇಡ್ತೀವಿ ಆವಾಗ ಆ ಮನೆಯಲ್ಲಿ ಇರುವಂಥ ಕರುನ ಕರ್ಕೊಬಂದು ಅದಕ್ಕೂ ಕೂಡ ಏನು ಎಡೆ ಇಟ್ಟಿರ್ತೀವಿ ಆ ಪ್ರಸಾದನ ನಾವು ಕೊಡ್ತೀವಿ. ಹಾಗಾಗಿ ನಮ್ಮ ಮನೆಯವರು ನಮ್ಮ ಭಾವ ಸೇರಿ ಆ ಹಸುನ ಕರ್ಕೊಬಂದಿದ್ರು, ಕರುನ. ಅದಕ್ಕೂ ಕೂಡ ಪೂಜೆ ಎಲ್ಲ ಮಾಡಿ ನಮಸ್ಕಾರ ಮಾಡಿಕೊಂಡು ಆ ಎಡೆಗೆ ಏನೆಲ್ಲ ಇಟ್ಟಿದ್ವಿ ನಾವು ಅದನ್ನು ಕೊಡಬೇಕು. ಬಟ್ ಅದಕ್ಕೆ ಏನೋ ಒಂಥರ ಭಯ. ಈಗ ಹೆಂಗೆ ಅಂದರೆ ಕೊಟ್ಟಿಗೆನಲ್ಲಿ ಕತ್ಲೆನಲ್ಲಿ ಇರ್ತಿದ್ದಿದ್ದ ಕರುನ ಸಡನ್ನಾಗಿ ಜನಗಳ ಮಧ್ಯೆ ಕರ್ಕೊಬಂದು ಹಿಂಗೆಲ್ಲ ಪೂಜೆ ಮಾಡ್ತಾಯಿದ್ದೀವಿ ಅಂದರೆ ಏನೋ ಒಂಥರ ಭಯ ಆಗುತ್ತೆ ಅಲ್ವಾ. ನೈವೇದ್ಯಕ್ಕೆ ಅಂದರೆ ಎಡೆಗೆ ಏನೆಲ್ಲ ಇಟ್ಟಿರ್ತೀವಿ ಅದನ್ನು ಕೂಡ ಒಂದು ಪ್ಲೇಟಿಗೆ ಹಾಕಿ ಕರುಗೆ ತಿನ್ಸೋಕೆ ಹೋದ್ವಿ. ಒಬ್ಬಿಟ್ಟನ್ನು ಮಾತ್ರ ತಿಂತು, ಇನ್ನೇನೂ ತಿನ್ನಲಿಲ್ಲ ಅದು. ಪೂಜೆ ಎಲ್ಲ ನೋಡ್ತಾ ಕೂತಿದ್ವು ಹೇಗೆ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ನಾನು ನೀಟಾಗಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟು ನಾವು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಎಡೆ ಮುಂದೆ ಏನು ಇಟ್ಟಿರ್ತೀವಿ ಅದನ್ನು ಮೊದಲು ದೊಡ್ಡವ್ರ ಮನೇಲಿ ಯಾರು ಇರ್ತಾರೆ ಅವ್ರಿಗೆ ಅಥವಾ ನೆಂಟರಿಗೆ ಆ ಮರ ಅಂತ ಹೇಳಿ ಬರುತ್ತೆ, ಅದಕ್ಕೆ ಹಾಕೊಬಂದು ಊಟಕ್ಕೆ ಕೊಡ್ತೀವಿ. ಸೊ ಫೈನಲಿ ಎಲ್ಲರೂ ಊಟಕ್ಕೆ ಕೂತ್ಕೊಂಡ್ರು. ಎಲೆ ತುಂಬ ಊಟ ಆಗಿತ್ತು. ಈಗ ಹೇಗೆ ಗೊತ್ತಾ, ಒಂದು ಎರಡು ಐಟಮ್ ಇದ್ದರೆ ತುಂಬ ಇಷ್ಟಪಟ್ಟು ತಿನ್ಬೋದು. ಕಮ್ಮಿ ಅಂತ ಹೇಳಿದ್ರು ಒಂದು 15 ಥರದ್ದಿತ್ತು ಅಂತ ಹೇಳ್ಬೋದು, ಎಣ್ಣೆ ತಿಂಡಿ ಎಲ್ಲ ಸೇರಿ. ಅವ್ರಿಗೂ ಸುಸ್ತಾಗೋಯ್ತು ಊಟ ಮಾಡೋ ಅಷ್ಟರೊಳಗೆ. ಮಕ್ಳದೆಲ್ಲ ಊಟ ಆದಮೇಲೆ ನಾವು ಹೆಣ್ಮಕ್ಳು ಊಟಕ್ಕೆ ಕೂತ್ಕೊಂಡ್ವಿ. ಆವಾಗ ನಮ್ಮ ಮನೆಯವರು ನಮ್ಗೆ ಊಟಕ್ಕೆ ಬಡ್ಸೋಕ್ಕೆ ಹೆಲ್ಪ್ ಮಾಡಿದ್ರು. ಆ್ಯಂಡ್ ಅಪ್ಪಾಜಿ ಪಾಪುಗೆ ಹೆಜ್ಜೆ ಹಾಕಿಸ್ತಾಯಿದ್ರು. ಸೊ ತುಂಬ ಖುಷಿಯಾದ್ವು ಅಪ್ಪಾಜಿನೂ. ಎಸ್, ಇದಾಗಿತ್ತು ನಮ್ಮ ಮನೆಯ ಪಿತೃಪಕ್ಷ ಹಬ್ಬದ vlog. Thank you so much for watching with lots of love. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos.